ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೇನ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿತ್ತು. ಈಗ ಪ್ರೊಮೋ ಕೂಡ ಅಷ್ಟೇ ಮು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ವಿಕ್ರಮನೇ ಈಗ ಸತ್ಯಮೂರ್ತಿಗಳನ್ನ ಕಾಪಾಡೋಕ್ಕೆ ಹೊರಟಿರೋದು. ಇಲ್ಲಿ ಆ ಬ ದುಡ್ಡು ಬಂಗಾರನೆಲ್ಲ ತೊಗೊಂಡು ಬಂದುಬಿಟ್ಟು ಇಲ್ಲಿ ರೌಡಿಗಳಿರೋ ಅಡ್ಡಕ್ಕೆ ಬರ್ತಾನೆ ವಿಕ್ರಮು. ನೀನು ಬಂದಿದ್ಯಾ ಕಣೋ, ತಿರುಗಿ ಅಲ್ಲಿಂದ ಹೊರಟ್ಬಿಡು, ರೌಡಿಸಮ್ ಬಿಟ್ಟಿದ್ಯಾ ಅಂತಿದ್ಯಾ, ಇಲ್ಯಾಕೆ ಬಂದಿದ್ಯಾ, ಹೋಗು, ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆಗ ವಿಕ್ರಮ್ಗೆ ಕೋಪ ಬರುತ್ತೆ. ನೀವು ಹಿಡಿದಿರಲ್ಲ ಚಾಕು, ಅದು ನನ್ನ ಕಿರುಬಳಿಗೂ ನಾಟಲ್ಲ ಕಣ್ರೋ, ಅದನ್ನು ಒಂದು ಕ್ಷಣದಲ್ಲಿ ಮನಸ್ಬೋದು, ಅರ್ಥ ಮಾಡ್ಕೊಳ್ಳಿ, ಸರಳವಾಗಿ ಸತ್ಯಮೂರ್ತಿಗಳನ್ನ ಸರ್ನ ಬಿಟ್ಬಿಡಿ ಅಂತ ಇಲ್ಲಿ ವಿಕ್ರಮ್ ಕೂಡ ಅವ್ರಿಗೆ ಆವಾಜ್ ಹಾಕ್ತಾನೆ. ಈಗ ಸತ್ಯಮೂರ್ತಿಗಳನ್ನು ವಿಕ್ರಮ್ ಹೇಗೆ ಕಾಪಾಡ್ತಾನೆ, ಮುಂದಿನ ಸಂಚಿಕೆ ತುಂಬ ಕುತೂಹಲಕಾರಿ ಸಂಚಿಕೆ ಇದೆ. ಈ ವಿಡಿಯೋ ಎಪಿಸೋಡ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.